ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮಂತ್ರಾಲಯ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ನೆಲೆವೀಡು. ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿ ನೆಲೆಸಿರುವಂತಹ ರಾಯರು ಕಲಿಯುಗದ ಕಾಮಧೇನು. ತುಂಗಭದ್ರಾ ನದಿ ದಡದ ಮೇಲೆ ನೆಲೆಸಿರುವಂತಹ ರಾಯರ ಬೃಂದಾವನ ಕರ್ನಾಟಕದ ರಾಯಚೂರಿನ ಜಿಲ್ಲೆಗೆ ಬಹಳನೇ ಸಮೀಪ. ಇವತ್ತಿನ ದಿನ ನಾನು ಮಂತ್ರಾಲಯಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಹತ್ತಿರವಿರುವಂತಹ, ಅಂದ್ರೆ ಸಮೀಪ, ಮಂತ್ರಾಲಯಕ್ಕೆ ಸಮೀಪ ಇರುವಂತಹ ಸ್ಥಳಗಳನ್ನ ನೋಡ್ತಾ ಹೋದಾಗ ನನಗೆ ತೋಚಿದ್ದು ಮಂತ್ರಾಲಯಕ್ಕೆ ಸಮೀಪವಿರುವಂತಹ ಅಭಯಾಂಜನೇಯ ಸ್ವಾಮಿ ದೇವಾಲಯ. ಮಂತ್ರಾಲಯದಿಂದ ರಾಯಚೂರು ಮುಖ್ಯ ರಸ್ತೆಯಲ್ಲಿ ಸಾಗಿದರೆ ಈ ದೇವಾಲಯ ನಮಗೆ ಕಾಣಸಿಗುತ್ತೆ. ಮಂತ್ರಾಲಯದಿಂದ ರಾಯಚೂರು ಮುಖ್ಯ ರಸ್ತೆಯಲ್ಲಿ ಸಾಗಿದಾಗ ಗೋಶಾಲ ಮತ್ತು ಸ್ವಾಗತ ಕಮಾನಿನ ಬಳಿ ಈ ದೇವಾಲಯ ನಿರ್ಮಾಣ ಆಗಿದೆ. ಇಲ್ಲಿನ ಪ್ರಧಾನ ದೇವರು ಅಂದ್ರೆ ತನ್ನ 32 ಅಡಿ ಎತ್ತರದ ಅಭಯಾಂಜನೇಯ ಸ್ವಾಮಿ ದೇವಾಲಯ. ಕಮಲದ ಆಕಾರದ ಪೀಠದ ಮೇಲೆ ಅಭಯಾಂಜನೇಯ ವಿರಾಜಮಾನನಾಗಿ ನಿಂತಿದ್ದಾನೆ. ಇದೊಂದು ಏಕಶಿಲೆಯ ವಿಗ್ರಹ. ಈ ವಿಗ್ರಹದ ವಿಶೇಷತೆ ಏನು ಅಂದ್ರೆ 18 ತಿಂಗಳ ಕಾಲಾವಧಿಯಲ್ಲಿ 88 ಚಕ್ರಗಳ ಟೇಲರ್ನಲ್ಲಿ ಮಂತ್ರಾಲಯಕ್ಕೆ ಸಾಗಿಸಿ ಸ್ಥಾಪಿಸಲಾಗಿದೆ ಈ ದೇವಾಲಯದ ಮೂರ್ತಿಯನ್ನ. ಇದೊಂದು ದಾಖಲೆ ಕೂಡ ಆಗಿದೆ. ಇಲ್ಲಿನ ಅಭಯ ಆಂಜನೇಯ ಬಲಗೈಯಲ್ಲಿ ಅಭಯ ಹಸ್ತ ಇದ್ದು ಎಡಗೈಯಲ್ಲಿ ಗದೆ ಹಿಡ್ದಿದ್ದಾರೆ. ಮತ್ತೊಂದು ಹನುಮನ ಪುಟ್ಟ ವಿಗ್ರಹವನ್ನ ನಾವು ಕಾಣಬಹುದು. ಮುಖ್ಯ ದೇವರ ಮುಂದೆ ಈ ವಿಗ್ರಹವನ್ನ ಇಟ್ಟಿದ್ದಾರೆ. ಮುಖ್ಯ ವಿಗ್ರಹದ ಮುಂದೆ ಈ ವಿಗ್ರಹ ಇದೆ. ಮುಖ್ಯ ದ್ವಾರದ ಎರಡೂ ಬದಿಯಲ್ಲಿ ಆನೆಗಳನ್ನ ಕೆತ್ತಿದ್ದಾರೆ. ಇಲ್ಲಿ ಹನುಮ ಜಯಂತಿ ಮತ್ತು ರಾಮನವಮಿ ವಿಶೇಷವಾಗಿ ನಡೆಯುತ್ತೆ. ಈ ದೇವಾಲಯ ರಾಘವೇಂದ್ರ ಮಠಕ್ಕೆ ಸೇರಿದ್ದು ಕರ್ನೂಲು ಜಿಲ್ಲೆಗೆ ಸೇರಿದೆ. ದೇವಾಲಯದ ಸಮಯ ಬಂದು ನೀವೇನಾದರೂ ಭೇಟಿ ಕೊಟ್ಟರೆ ದೇವಾಲಯದ ಸಮಯ ಬೆಳಗ್ಗೆ 6ರಿಂದ ರಾತ್ರಿ 8:30ರವರೆಗೆ ಈ ದೇವಾಲಯ ತೆರೆದಿರುತ್ತೆ. ನೀವೇನಾದರೂ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟರೆ ತಪ್ಪದೆ ಈ ಜಾಗವನ್ನ ನಿಮ್ಮ ಪಟ್ಟಿಯಲ್ಲಿ ಸೇರಿಸಿಕೊಳ್ಳಿ. ಇದೊಂದು ಅದ್ಭುತ ಅನುಭವ ನೀಡುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಬೆಂಗಳೂರಿನಿಂದ 371 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಮಂತ್ರಾಲಯಕ್ಕೆ ಸಮೀಪ ಇರುವಂತಹ ಸಾಕಷ್ಟು ದೇವಾಲಯಗಳಲ್ಲಿ ಅಭಯಾಂಜನೇಯ ಸ್ವಾಮಿ ದೇವಾಲಯ ಕೂಡ ನೋಡಲೇಬೇಕಾದಂತಹ ವಿಶೇಷವಾದಂತಹ ಒಂದು ದೇವಾಲಯ.
ಇದು
ಅಭಯಾಂಜನೇಯ ಇಲ್ಲಿ ರಾಯಚೂರು ಮುಖ್ಯ ರಸ್ತೆಯಲ್ಲಿ ನಾವು ಸಾಗಿದರೆ ಈ ದೇವಾಲಯ ನಮಗೆ ಸಿಗುತ್ತೆ. ಇಲ್ಲಿನ ಪ್ರಧಾನ ದೇವರು ಅಂದ್ರೆ ಅಭಯಾಂಜನೇಯ ಸ್ವಾಮಿನೇ. 32 ಅಡಿ ಎತ್ತರದ ಅಭಯ ಆಂಜನೇಯನ ವಿಗ್ರಹ ನೋಡುವುದೇ ಕಣ್ಣಿಗೆ ಹಬ್ಬ. ವಿರಾಜಮಾನನಾಗಿ ನಿಂತಿರುವಂತಹ ಹನುಮನನ್ನ ನೋಡುವುದೇ ಒಂದು ಕಣ್ಣಿಗೆ ಹಬ್ಬ. ಏಕಶಿಲೆಯ ವಿಗ್ರಹ ಕೂಡ.
ನಾವೀಗ ನೋಡ್ತಾ ಮಂತ್ರಾಲಯದಲ್ಲಿ ಇರ್ತಕ್ಕಂತಹ 32 ಅಡಿ ಎತ್ತರದ ಅಭಯಾಂಜನೇಯನ ಮೂರ್ತಿಯನ್ನು ನಾವು
ನೋಡಿದ್ರಲ್ಲ ಸ್ನೇಹಿತರೆ, ಮಂತ್ರಾಲಯದಲ್ಲೇ ನಾವು ಕಾಲ್ನಡಿಗೆಯಲ್ಲೂ ಕೂಡ ಸಾಗಿದರೆ ಈ ದೇವಾಲಯ ಸಿಗುತ್ತೆ. ನೀವೇನಾದರೂ ಈ ಒಂದು ಮಂತ್ರಾಲಯಕ್ಕೆ ಭೇಟಿಯನ್ನ ಕೊಟ್ಟರೆ ತಪ್ಪದೆ ಅಭಯಾಂಜನೇಯನ ದರ್ಶನವನ್ನು ಕೂಡ ಪಡೆದುಕೊಳ್ಳಿ. ಅಭಯ ಹಸ್ತ, ಎಡಗೈ ಗದೆ ಹಿಡಿದಿರುವಂತಹ ಈ ಅಭಯಾಂಜನೇಯನ ವಿಶೇಷತೆಯನ್ನು ಕೂಡ ನಾನು ಈಗಾಗಲೇ ತಿಳಿಸಿದ್ದೇನೆ. ಇನ್ನು ದೇವಾಲಯವನ್ನ ಪ್ರದಕ್ಷಿಣೆ ಹಾಕಿ ನಾವು ಬಂದಾಗ ದೇವರ ಮೂರ್ತಿಯನ್ನ ನೋಡುವುದೇ ಒಂದು ಕಣ್ಣಿಗೆ ಹಬ್ಬ. ಇಲ್ಲಿ ನಡೆಯುವಂತಹ ಹನುಮ ಜಯಂತಿ ಹಾಗೆ ರಾಮನವಮಿಯನ್ನ ನೋಡುವುದಕ್ಕೆ ಕೂಡ ಇಲ್ಲಿ ಸ್ಥಳೀಯರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರುತ್ತಾರೆ. ನೀವೇನಾದರೂ ಮಂತ್ರಾಲಯಕ್ಕೆ ಭೇಟಿಯನ್ನ ಕೊಟ್ಟರೆ ತಪ್ಪದೆ ಅಭಯಾಂಜನೇಯನ ದರ್ಶನವನ್ನು ಕೂಡ ಮಾಡಿಕೊಳ್ಳಿ.